Hi everyone, ಇವತ್ತು ನಾವು ತುಂಬಾ ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿರೋ ಒಂದು ಮಿಲ್ಕ್ ಶೇಕ್ನ ರೆಡಿ ಮಾಡೋಣ. ಇಫ್ತಾರ್ಗೆ ನೀವು ಇದನ್ನು ಖಂಡಿತ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೀಸ್ ಮಾಡಿರೋ ಕಪ್ಪು ದ್ರಾಕ್ಷಿ, four to five tablespoon sugar, ಒಂದು ಕಪ್ ಕೋಲ್ಡ್ ಮಿಲ್ಕ್. ಇದನ್ನೀಗ ಬ್ಲೆಂಡ್ ಮಾಡಿ. ಇಷ್ಟಾದರೆ ಸಾಕು. ಇದನ್ನು ನೀವು ಬೇಕಂದರೆ ಸ್ಟ್ರೈನ್ ಮಾಡ್ಕೋಬಹುದು. ಇದನ್ನೀಗ ಒಂದು ಬೌಲ್ಗೆ ಹಾಕಿ. ಈಗ ಇನ್ನೊಂದು ಕಪ್ ಹಾಲನ್ನು ಸೇರಿಸಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದೀಗ ಗ್ರೇಪ್ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಐಸ್ ಕ್ಯೂಬ್ ಹಾಕಿ ಸರ್ವ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you. Thanks for watching.